Boycott Maldives ಟ್ವಿಟರ್ನಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಸ್ವಲ್ಪ ದಿನಗಳ ಹಿಂದೆ PM Modi ಅವರು ಲಕ್ಷದ್ವೀಪ್ ಐಲ್ಯಾಂಡ್ನ ವಿಸಿಟ್ ಮಾಡಿರೋ ವಿಡಿಯೋ ವೈರಲ್ ಆಗಿದೆ. ಮೋದಿ ಅವರು ಲಕ್ಷದ್ವೀಪ್ಗೆ ಹೋಗಿ ಬಂದ್ಮೇಲೆ 10,500ಕ್ಕೂ ಹೆಚ್ಚಿನ ಹೋಟೆಲ್ ಬುಕ್ಕಿಂಗ್ಗಳು ಹಾಗೂ 5,500ಕ್ಕೂ ಹೆಚ್ಚು ಫ್ಲೈಟ್ ಬುಕ್ಕಿಂಗ್ಗಳು ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಮಾಡಿರೋರು ಬೇರೆ ಯಾರೂ ಅಲ್ಲ, ನಮ್ಮ ಭಾರತೀಯರೇ. ಮಾಲ್ಡೀವ್ಸ್ನ ಮಿನಿಸ್ಟರ್ಗಳು ನಮ್ಮ ದೇಶ ಹಾಗೂ ನಮ್ಮ PM ಬಗ್ಗೆ ತಪ್ಪಾಗಿ ಮಾತಾಡಿದ್ದಾರೆ. ಭಾರತ ಎಂದಿಗೂ ಮಾಲ್ಡೀವ್ಸ್ಗೆ ಸರಿಸಮಾನರಲ್ಲ, ಅವರು ಕೊಡೋ ಸರ್ವಿಸ್ ತರ ಭಾರತದವರು ಎಂದಿಗೂ ಸರ್ವಿಸ್ ಕೊಡಕ್ಕಾಗಲ್ವಂತೆ, ಅವರು ಕಾಪಾಡೋ ಸ್ವಚ್ಛತೆಗೂ ನಮ್ಮಲ್ಲಿಯ ಸ್ವಚ್ಛತೆಗೂ ತುಂಬಾ ವ್ಯತ್ಯಾಸ ಇದೆಯಂತೆ. ಈ ತರ ನಮ್ಮ ದೇಶವನ್ನ ಅಪಹಾಸ್ಯ ಮಾಡಿದ್ದಾರೆ. ಈ ಕಾರಣದಿಂದಾನೇ ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನೋದು ಟ್ರೆಂಡ್ ಆಗಿರೋದು. ಭಾರತದಿಂದ ಮಾಲ್ಡೀವ್ಸ್ನ ಬಿಸ್ನೆಸ್ ಸಾಕಷ್ಟು ಪ್ರಮಾಣದಲ್ಲಿ ಬೆಳೀತಿದೆ. ಭಾರತದ ಜನ ಅಲ್ಲಿಗೆ ಹೋಗ್ಲಿಲ್ಲ ಅಂದ್ರೆ ಅವರ ಹೊಟ್ಟೆಗೆ ತಣ್ಣೀರ್ ಬಟ್ಟೆನೆ ಸರಿ. ಈಗ ಮೋದಿ ಅವರು ಲಕ್ಷದ್ವೀಪ್ ಐಲ್ಯಾಂಡ್ನ ಅಭಿವೃದ್ಧಿಗೊಳಿಸಬೇಕು ಅಂತ ಮುಂದಾಗಿದ್ದಾರೆ. ನಾವು ಭಾರತೀಯರಾಗಿ ನಾವೆಲ್ಲ ಮೊದಲು ನಮ್ಮ ಸುಂದರ ಭಾರತವನ್ನ ನೋಡ್ಬೇಕು. ಇದರಿಂದ ಭಾರತ ಅಭಿವೃದ್ಧಿನೂ ಆಗತ್ತೆ, ಎಲ್ಲರಿಗೂ ರೀಚ್ ಕೂಡ ಆಗತ್ತೆ. ಈ ವಿಷಯ ನಿಮ್ಗೆ AR Bhargava ಚಾನೆಲ್ನಲ್ಲಿ ಕ್ಲಿಯರ್ ಆಗಿ ತಿಳಿದಿದ್ರೆ AR Bhargava ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.